ಕನ್ನಡ ಕವಿಗಳ ಸಾಲುಗಳು ನಿನ್ನ ಕಣ್ಣಿಗೆ ಕಾಡಿಗೆಯು, ಜ್ಞಾನಪೀಠದ ಗೌರವವು ತಾಯೇ ನಿನಗೆ ಸಿಂಧೂರವು. ಜನಪದ ಕಲೆಗಳ ಸಿಂಚನವೇ ಕನ್ನಡಾಂಬೆ.
ಇನ್ನೊಂದು ವಿಷಯ ನಮ್ಗೆ ಹೇಳಾಕ ಇಲ್ಲಿ ಮನಸ್ಸಿಗೆ ಬಹಳ ನೋವು ಅನ್ಸಾಗತ್ತೆ. ಏನಂತಂದ್ರೆ ಈ ರಾಜ್ಯದ ಮುಖ್ಯಮಂತ್ರಿ ಒಬ್ಬ ರೈತ ಸಂಘದಿಂದ ಹೋದಂತ ಯಾವ್ದು ಈ ಮೈಸೂರು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಆದಂತಹ ವ್ಯಕ್ತಿ, ರೈತ ಸಂಘದ ಒಡನಾಟ ಇದ್ದಂತಹ ವ್ಯಕ್ತಿ ಪ್ರತಿಯೊಂದು ಸಂದರ್ಶನದೊಳಗೆ ಹೇಳ್ತಾರು, ನಾವು ಪ್ರೊಫೆಸರ್ ನಂಜುಂಡಸ್ವಾಮಿ ಅವರ ಜೊತೆ ಒಡನಾಟ ಒಳ್ಳೆ ರೀತಿ ಇತ್ತು. ನೀವು ನಿಜವಾಗ್ಲೂ ಏನಾದ್ರು ನಂಜುಂಡ ಸ್ವಾಮೀಜಿ ಅವರ ಸಿದ್ಧಾಂತನ ಪಾಲಿಸ್ತಾ ಇದ್ರಿ ಅಂತಂದ್ರ, ರೈತರ ಮೇಲೆ ನಿಮ್ಮ ಕಳಕಳಿ ಇತ್ತು ಅಂತಂದ್ರ, ಒಂದು ನಾಳೆ ಬೆಳಿಗ್ಗೆ ಅಲ್ಲ, ಇವತ್ತಿಂದ ಇವತ್ತನ ಯಾವುದೋ ಒಂದು ನೀವು ರೈತ ವಿರೋಧಿ ಕಾನೂನುಗಳನ್ನು ತರ್ಬೇಕಾರ ಹೆಂಗ ಸುಗ್ರೀವಾಜ್ಞೆ ಜಾರಿ ತರ್ತೀರಿ, ಹಂಗ ನೇರವಾಗಿ ಹೇಳ್ರಿ ಕಾರ್ಖಾನೆ ಮುಖಂಡರಿಗೆ, ಸಕ್ಕರೆ ಸಚಿವರ ಮುಖಾಂತರ ಹೇಳಕ್ ಹತ್ರಿ. ಇವತ್ತು ಬಿಲ್ ನಿಗದಿ ಮಾಡಿ 3,30-40 ಸಾವಿರ ಕೋಟಿ ರೂಪಾಯಿ ಪ್ರತಿ ವರ್ಷ ಏನು ಈ ಅಬಕಾರಿ ಖಾತೆಯಿಂದ ಬರ್ತಕ್ಕಂಥ ತೆರಿಗೆ ಯಾರ್ದ? ಈ 30 ಮಂದಿ ಕೊಟ್ಟಿದ್ದಲ್ಲೂ ಈ ನಾವು ರೈತರ ಹಗಲನ್ನಲ್ಲ ರಾತ್ರಿ ಹೆಂಡ್ರ ಮಕ್ಕಳ ಎಲ್ಲಾ ಬಿಟ್ಟ ರಾತ್ರಿ ಸಹಿತ ಅನ್ನೋದಿಲ್ಲ.
ಕಬ್ಬಿನ ಸಾಲ ನಿಂತು ಕಳೆ ಔಷಧ ಹೊಡೆದು ಅದನ್ನ ಮಾಡಿ ಇದನ್ನ ಮಾಡಿ ಒಂದು 20
ಆದ್ರೆ ಇಲ್ಲಿವರೆಗೂ ಸರ್ಕಾರ
ಈಗ ಇದಕ್ಕ ಸರ್ಕಾರ ಅನ್ನೋದಕ್ಕಿಂತ ಕಾರ್ಖಾನೆ ಮಾಲೀಕರು, ಯಾಕಂದ್ರ ಅವರ ಸರ್ಕಾರ ಮತ್ತು FRP ಅಂತೇಳಿ ಕುಣ್ತಾರ ಅವ್ರು. FRPಯನ್ನು ನಾವು ಇವತ್ತು ಕಬ್ಬು ಬೆಳೆಗಾರರು ಒಪ್ಕೊಂಡಿಲ್ಲ. FRP ಅದು ಮೋಸದ ಬೆಲೆ ಐತಿ. ಕೇಂದ್ರ ಸರ್ಕಾರ FRP ಅದು ಮೋಸದ ಬೆಲೆ ಐತಿ. ಆ ಕಾರಣಕ್ಕಾಗಿ FRP ಹೊರತುಪಡಿಸಿ ಇವತ್ತು ಮಹಾರಾಷ್ಟ್ರದವ್ರು ಹೆಂಗೆ 3500 ರೂಪಾಯಿ ಕೊಟ್ಟು ಇಲ್ಲಿ ಕಬ್ಬು ಒಯ್ಯತ್ತಾರು, ಕರ್ನಾಟಕದಾಗ 100 ಕಿಲೋಮೀಟರ್ ಒಯ್ಯತ್ತಾರು. ಈ ಕಾರ್ಖಾನೆ ಮಾಲೀಕರೇ ನಮ್ಮಲ್ಲಿ Belagavi, ಬಾಗಲಕೋಟೆ ಇವತ್ತು ಮಾಲಕರದಾರು, ಬಿಜಾಪುರ ಇರ್ಬೋದು, ಅವರ ತಕ್ಷಣ ತಾವು ಮಾಲಕರಿಗೆ ತಮಗೆಲ್ಲ ಗೊತ್ತಿದ್ದ ವಿಷಯ ಐತೆ, ನಾವೇನು ಭಾಳ ರೇಟ್ ಕೇಳತ್ತಿಲ್ಲ, 3500 ರೂಪಾಯಿ ಘೋಷಣೆ ಮಾಡ್ರಿ ಅಂತ ಹೇಳತ್ತು. ಅವ್ರು FRP ಹೊರತುಪಡಿಸಿ ಇವತ್ತು 3500 ರೂಪಾಯಿಯನ್ನು ಘೋಷಣೆ ಮಾಡಬೇಕಾಗೈತಿ. ವಿಶೇಷವಾಗಿ ನಮ್ಮ ಜಿಲ್ಲಾ ಉಸ್ತುವಾರಿ ಅವರು, ಅವ್ರಿಗೆ ಕೂಡ ಜವಾಬ್ದಾರಿ ಐತಿ. ಜಿಲ್ಲಾ ಉಸ್ತುವಾರಿ ಅವ್ರದವರು, ಕಾರ್ಖಾನೆ ಕೂಡ ಅವ್ರ ಎಡ ಮಾಲಕರು ಅದಾರು. ದಯವಿಟ್ಟು ತಾವ ಚೆಲ್ಲಾಟ ನಾಡೋ ಬದಲಿ ಜನರ ಮುಂದೆ ಬಂದು ಉತ್ತರ ಹೇಳಿ ಕಬ್ಬಿನ ಬಿಲ್ ಘೋಷಣೆ ಮಾಡುವವರೆಗೆ ಈ ಚಳವಳಿ ಮುಂದುವರಿತೈತಿ. ಇವತ್ತಿದು ಹೋಗಕ್ಕಾಗಿ ನಾವು ಯಾರೂ ಬಂದಿಲ್ಲ, ಇವತ್ತಾ ಇದ್ದೀವಿ. ಅದೇ ರೀತಿಯಾಗಿ ಪ್ರಭಾಕರ್ ಕೋರೆ ಅವರು ಇರ್ಬೋದು, ಲಕ್ಷ್ಮೀ ಹೆಬ್ಬಾಳ್ಕರ್ ತಾಯಿ ಅವರು ಇರ್ಬೋದು, ಅದೇ ರೀತಿಯಾಗಿ ಲಕ್ಷ್ಮಣ್ ಸವದಿ ಇರ್ಬೋದು, ಕತ್ತಿ ಅವರು ಇರ್ಬೋದು, ತಾವೆಲ್ಲರೂ ಕೂಡ ದಯವಿಟ್ಟು ಇವತ್ತು ಕಬ್ಬಿನ ಬೆಲೆ ನಿಗದಿ ಮಾಡುವಲ್ಲಿ ವಿಳಂಬನ ಮಾಡಬಾರ್ದು, ರೈತರನ್ನ ಆಕ್ರೋಶ ವ್ಯಕ್ತಪಡಿಸಬಾರ್ದು ರೀ. ದಯವಿಟ್ಟು ತಾವ ಅದಕ್ಕೆ ತಕ್ಷಣ ಬಂದ ಕಬ್ಬಿನ ಬೆಲೆಯನ್ನ ಘೋಷಣೆ ಮಾಡಲೇಬೇಕಂತೇಳಿ ಇವತ್ತು ಒತ್ತಾಯ ಮಾಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಸಕ್ಕರೆ ಮಂತ್ರಿ ಆಗಿರ್ತಕ್ಕಂಥ ಶಿವಾನಂದ ಪಾಟೀಲ್ ಅವರು ಕೂಡ ತಕ್ಷಣ ಬರಬೇಕು. ಇಲ್ಲಿ ಸಾವಿರಾರು ಲಕ್ಷ ಇವತ್ತು ಕಬ್ಬು ಬೆಳೆಗಾರ ಸೇರ್ಯಾರು. ತಾವು ಅಲ್ಲಿ ಕೂತು ಏನ್ ಮಾಡತ್ತೀರಿ? ಮಂತ್ರಿಯಾಗಿ ರೈತರು ಬೀದಿಗಿಳಿದು ಹೋರಾಟ ಮಾಡತ್ತಾರು, ತಾವು ಒಂದು ಮಾತಿ ಎಚ್ಚೆತ್ತು ಕೊಡ್ತಾ ಇಲ್ಲ. ಅದಕ್ಕಾಗಿ ತಕ್ಷಣ ಇವತ್ತ ಇಲ್ಲಿ ಅವರು ಕೂಡ ಬಂದ ಈ ಕಬ್ಬಿನ ಬೆಲೆಯನ್ನು ಘೋಷಣೆ ಮಾಡಲಿಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ಬೇಕಂತ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾರೆ.
ಬೆಳಗಾವ್, ಬಾಗಲಕೋಟ್, ಬಿಜಾಪುರ್ ಕಬ್ಬು ಬೆಳೆಗಾರರ ಹೋರಾಟ, ನ್ಯಾಯಯುತ ಬೆಲೆ ಕೇಳಕ್ ಹೋರಾಟ ನಡೆದೈತಿ. ಇವತ್ತಿನ ದಿವಸ ಹಲವಾರು ದಿವಸ 15 ವರ್ಷಗಳಾಯ್ತು ಕಾರ್ಖಾನೆ ಮಾಲೀಕರು ರೈತರಿಗೆ ಮೋಸ ಮಾಡ್ಕೊತ ಬಂದಿದ್ದಾರೆ. ಆ ಮೋಸವನ್ನ ತಡಿಲಾರ್ಕ ಇವತ್ತು ರೈತರು ರೊಚ್ಚಿಗೆದ್ದರು. ರೊಚ್ಚಿಗೆದ್ದ ಕರೆಯಿಂದ ಒಂದು ಹೋರಾಟ ರೂಪರೇಷನ್ ನಡೆದೈತಿ. ಅದಕ್ಕೆ ಕಾರ್ಖಾನೆ ಮಾಲೀಕರಿಗೆ ನಾನು ಎಚ್ಚರಿಕೆ ಕೊಡ್ತೀನಿ. ಇವತ್ತಿನ ದಿವಸ ಕನಿಷ್ಠ ಬೆಲೆ 3500 ರೂಪಾಯಿ ಮೊದಲೇ ಕಂತಿನೊಳಗೆ ಕೊಟ್ರೆ ಸರಿ, ಕೊಡದೆ ಹೋದ್ರ ಮಾನ ಮರ್ಯಾದೆ ತೆಗೆದ ಕೆರೆ ಅವ್ರನ್ನ ಬೀದಿಯಲ್ಲಿ ಉಳ್ಳಾಡಿಸಿ ಹೊಡೆಯುವಂತ ಕೆಲಸ ಸಂದರ್ಭ ಬರ್ತೈತೆ ಅಂತಕ್ಕಂಥದ್ದು ಕಾರ್ಖಾನೆ ಮಾಲೀಕರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ದಿವಸ ಕೇಳ್ರಿ, ಈ ಕಾರ್ಖಾನೆ ಮಾಲೀಕರು ಯಾರದಾರ ಅಂದ್ರ ರಾಜಕಾರಣಿಗಳು ಇದಾರ, ರಾಜಕಾರಣಿಗಳು ಅದಾರ, ಕಾರ್ಖಾನೆ ಮಾಲೀಕರು ಅದಾರ. ನಾವು ಹೇಳ್ತೇವೆ ಇವರಿಗೆ, ಒಂದು ಸೀಟ್ ಬಿಟ್ಟು ಕೊಡ್ರಿ ನೀವು, ಇಲ್ಲ ಕಾರ್ಖಾನೆ ಒಳಗರ ಕೆಲಸ ಮಾಡ್ರಿ ಒಂದು, ಇಲ್ಲ ರಾಜಕಾರಣಿ ಒಳಗರ ಕೆಲಸ ಮಾಡ್ರಿ ಒಂದು. ಇವತ್ತು ಎರಡು ತೊಳಗು ನೀವು ಇಟ್ಕೊಂಡು ನಮ್ಮ ಕಣ್ಣ ಮಣ್ಣು ಹೋಗಿದ್ದೀನಿ, ಸರ್ಕಾರಕ್ಕೂ ಕಣ್ಣ ಮಣ್ಣು ಹೋಗಿದ್ದೀನಿ ಅಂದ್ರ ಇದು ಬಿಡಾಕ ಬಿಡಂಗಿಲ್ಲ ಅಂತಕ್ಕಂಥದ್ದು ಸ್ಪಷ್ಟವಾಗಿ ಎಚ್ಚರಿಕೆ ಕೊಡ್ತೇವೆ. ಈ ಸಕ್ಕರೆ ಮಂತ್ರಿ ಇರ್ಬೋದು, ಜಿಲ್ಲೆ ಉಸ್ತುವಾರಿ ಮಂತ್ರಿ ಯಾರು ಸತೀಶ್ ಜಾರಕಿಹೊಳಿ ಅವ್ರಿಗೆ ಎಚ್ಚರಿಕೆ ಕೊಡ್ತೇವೆ. ಇವತ್ತಿನ ದಿವಸ ಏನಾರ ಇಲ್ಲಿ ತನಕ ನೀವು ರೈತರು ಕೂಡ ಆಟ ಆಡಿರ್ಬೋದು, ಇನ್ನು ಮುಂದೆ ರೈತರು ಕೂಡ ಆಟ ಆಡಂಗಿಲ್ಲ. ಸತೀಶ್ ಜಾರಕಿಹೊಳಿ ಅವರೇ, ಮಾನ ಮರ್ಯಾದೆ ಇಟ್ಕೊಂಡ್ ಕೆರಿಂದ ರೈತರ ಸಂಧಾನಕ್ಕೆ ಕರೆದು ರೇಟ್ ಘೋಷಣೆ ಮಾಡಿದ್ರೆ ಸರಿ, ಮಾಡದೆ ಹೋದ್ರೆ ನಾವೇ ಕರ್ಕೊಂಬಂದು ರೇಟ್ ಘೋಷಣೆ ಮಾಡ್ಬೇಕಾಗತ್ತೆ ಅಂತಕ್ಕಂಥದ್ದು ಎಚ್ಚರಿಕೆ ಈ ಸಭೆ ಮುಖಾಂತರ ಎಚ್ಚರಿಕೆ ಕೊಡ್ತೇನೆ. ಈರಪ್ಪ ಹಂಚನ, ರೈತ ಮುಖಂಡರು, ಬಾಗಲಕೋಟೆ.
ಅಂದ್ರೆ ಏನ್ ಕಾರ್ಖಾನೆ ಅವ್ರದಾರ ಇವತ್ತು ನಮ್ಮಲ್ಲಿ 30 ಮಂದಿ ಇದಾರು, ಬಾಗಲಕೋಟೆಗೆ ಅದಾರು, ಅವರೆಲ್ಲರೂ ಹೊಂದಾಣಿಕೆ ಅದಾರ. ಅವರ ಯಾವ್ದಾರ ಒಂದ್ ನೆವ ಹೇಳ್ತಾರ, ಸೈದಾಪುರದ ಘೋಷಣೆ ಮಾಡ್ಲಿ, ಆ ಕಡೆ ಕಾಗವಾಡದವ್ ಮಾಡ್ಲಿ, ಮತ್ತೊಂದು ಮಾಡ್ಲಿ ಅಂತೇಳಿ ಎಲ್ಲರೂ ಉಡಾಪೆ ಹೇಳತ್ತಾರ. ಈಗ ಕೇಳ್ರಿಲ್ಲ, ಈಗ ನಾವ ಕೇಳ್ತಿದ್ದ FRP ಅನ್ನು ಕೇಳ್ತಾ ಇಲ್ಲ. ಇವತ್ತು ಸತೀಶ್ ಜಾರಕಿಹೊಳಿ ಅವ್ರ ಕಾರ್ಖಾನೆದ 4034 ರೂಪಾಯಿ FRP ಐತಿ. ನಮ್ ಸುಭಾಷ್ ಕಾಕ ಅವ್ರಿಗೆ ಇಲ್ಲಿ ಅದಕ್ಕೆ 800 ರೂಪಾಯಿ HMT ತೆಗ್ದನ್ ಕಾಕ, ಕಡಿಮೆ ಹೆಸ್ ತೆಗ್ದನ್ ಇರುವಾತಕ್ಕ 40 ಕಿಲೋಮೀಟರ್ ಹೋಗಿ ಹಾಳಾಗೈತಿ. 3234 ರೂಪಾಯಿ ಕಾಕ, 3234 ರೂಪಾಯಿ ಅವ್ರು FRPನ ಕೊಡ್ಲಿಕ್ಕೆ ಕಬ್ಬು ಬೆಳೆಗಾರ ಕಟಾವು ಸಾಗಾಣಿಕೆ ಬಿಟ್ಟು ಸಾಧ್ಯ ಐತಿ. ಇದಕ್ಕಿಂತ ಇನ್ನೊಂದು 200 ಜಾಸ್ತಿ ಹಾಕಿ ಕೊಡ್ಬೇಕಂತೇಳಿ ನಮ್ಮ ಹೋರಾಟ ಐತಿ. ಹೌದಿಲ್ರಿ? ಬೇರೆದೈತ.
ಏ 500 ಕೇಳತ್ತಪ್ಪ ಹೇಳತ್ತನ ಚರ್ಚೆ. ಇಲ್ಲ ನೋಡ್ರಿ, ಕಬ್ಬಿನ ಬಿಲ್ಲ ನಾವು 3500 ಅಂತೇಳಿ ನಾವು ಕೇಳೋರಷ್ಟ, ಕಾರ್ಖಾನೆ ಮಾಲೀಕರು ಬಂದು ಘೋಷಣೆ ಮಾಡ್ಬೇಕಾಗೈತಿ. ನಮಗ್ 4,500 ಬೇಕಾಗೈತಿ. ಕರೆ ಸುಳ್ರ? ಈಗ ಅವ್ರೇನ್ ಮಾಡತ್ತಾರೋ ಅನಾವಶ್ಯಕ. ಇವತ್ ಸೈದಾಪುರ ಹೇಳ್ತಾರ, ಸೈದಾಪುರದ ಎಷ್ಟೈತಪ್ಪ? 3750 ರೂಪಾಯಿ ಏನೋ ಐತಿ. ಅದ್ರ ಪ್ರಕಾರ ಆದ್ರ, FRP ಪ್ರಕಾರ ಆದ್ರ ಅವ್ರ 3000ಕ್ಕಿಂತ ಕಡಿಮೆ ಕೊಡ್ಬೇಕಾಕೈತಿ. ಅದಕ್ಕಾಗಿ ಈ FRP ಬೆಲೆ ಬೇಡ. ಈಗೇನ್ ಮಹಾರಾಷ್ಟ್ರದವ್ರು 3500 ರೂಪಾಯಿ ಕರ್ನಾಟಕದಾಗ ಕೊಟ್ಟವ್ರ ಯಾವುದು ಕಟಾಗುವ ಸಾಗಾಣಿಕೆ ಬಿಟ್ಟು ಒಯ್ಯತ್ತಾರೋ, ನೀವು ಇವತ್ತು ಕಬ್ಬಿನ ಬಿಲ್ಲನ್ನ ಅಷ್ಟು ಕೊಡ್ಬೇಕಂತ ನಮ್ಮ ಹೋರಾಟ. ಈಗ ಜಿಲ್ಲಾ ಉಸ್ತುವಾರಿ ಅವರಿಗೆ ದಯವಿಟ್ಟು ವಿನಂತಿ ಮಾಡ್ಕೋತು, ನಾವು ಅವ್ರದ ಯಾಕೆ ಹಠ ಹಿಡಿದ್ವಪ್ಪ ಅಂತಂದ್ರ, ಜಿಲ್ಲೆಯ ಉಸ್ತುವಾರಿ ಅವ್ರದಾರ, ಅವರು ಎರಡು ಕಾರ್ಖಾನೆ ಅದಾವ. ಅವ್ರ ಫಸ್ಟ್ ಘೋಷಣೆ ಮಾಡ್ರಪ್ಪ ಅಂತಂದ್ರ ಇಡೀ ಎಲ್ಲಾ ಕಾರ್ಖಾನೆಗಳು ಅವರಂತೆನೆ ಕೊಡ್ತಕ್ಕಂತ ಕೆಲಸ ಆಗ್ತೈತಿ ಅನ್ನುವಂತ ವಿಚಾರಕ್ಕೆ ಹೋರಾಟ ಮಾಡತ್ತೆ. ಹೌದಿಲ್ರಿ? ಈಗ ಹೇಳ್ರಿ, ಇಲ್ಲ, ಹೋದ ವರ್ಷ ರಿಕವರಿನ ಇವತ್ತು FRP consult ಹಾಕಿದ್ರಿ. ಹೋದ ವರ್ಷದ್ದು ಕೂಡ ನಾವು 200 ರೂಪಾಯಿ ಬಾಕಿ ಕೊಡ್ಬೇಕಂತ ಹೇಳಿ ಹೋರಾಟ ಅವ್ರಿಗೆ ಕಾರ್ಖಾನೆಗೆ ಹೋದಾಗ ಹೋಗಿ ಮನವಿ ಕೊಟ್ಟು ಬಂದು. ಇದು ಸುಮ್ಮ ಉದಾಹರಣೆ ಒಂದು ಕಾರ್ಖಾನೆ ಹೇಳತ್ತನ. ಈಗ ದಯವಿಟ್ಟು ಈ ಕಾರ್ಖಾನೆ ಏನ ಈಗ ಕೇಳ್ರಿ, ಈಗ ನಾವು ಎಲ್ಲದಕ್ಕೂ ಗಟ್ಟಿದು. ನಾವಂತೂ ನಿಮ್ಮ ಆಶೀರ್ವಾದದಿಂದ ಇವತ್ತು ಪ್ರಾಣ ಹೋದ್ರು.